Hello ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ, ನಾಲ್ಕನೇ ಗುರುವಾರದ ಲಕ್ಷ್ಮೀ ಪೂಜಾ ವಿಡಿಯೋವನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಪೂಜೆ ಈಗ ಪ್ರಾರಂಭ ಮಾಡಬೇಕು. ನನಗಂತೂ ತುಂಬಾನೇ ಖುಷಿ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಏನಕ್ಕಂದ್ರೆ ಗುರುವಾರನು ಸ್ನೇಹಿತರೆ ತುಂಬಾನೇ ಚೆನ್ನಾಗಿ ಎಲ್ಲ ನನ್ನ ಕೈಲಿ ಯಾವ ರೀತಿ ಸಾಧ್ಯನೋ ಆ ರೀತಿಯಾಗಿ ಸಿಂಪಲ್ಲಾಗಿ ಆದ್ರೂ ಪೂಜೆ ಎಲ್ಲ ಯಾವುದೇ ತೊಂದರೆಗಳು ಆಗ್ಲಿಲ್ದಂಗೆ ನಡೀತಲ್ಲ ಅನ್ನುವಂಥದ್ದು ಒಂದು ತುಂಬ ಖುಷಿ ಸ್ನೇಹಿತರೆ. ಮಧ್ಯದಲ್ಲಿ ಏನೇ ಅಡೆತಡೆಗಳು ಇದು ಬಂದ್ರೂ ಅದು ಅದು ಹಾಗೆ ಬಂದು ಹಾಗೆ ಇದಾಗ ರೀತಿ ಆಯಿತು. ಹಾಗಾಗಿ ಪೂಜೆಗೆಲ್ಲ ಲಕ್ಷ್ಮೀನಾರಾಯಣರ ಆಶೀರ್ವಾದ, ಆ ತಾಯಿ ಮಹಾಲಕ್ಷ್ಮಿ ಆಶೀರ್ವಾದ, ಕೃಪೆ ಇದೆ ಅಂತ ಅಂದ್ಕೊಳ್ತಾ ಇವತ್ತಿನ ಪೂಜಾ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೇನೆ ಉಡಿಯಕ್ಕಿ ಎಲ್ಲ ತುಂಬೋದು ಎಲ್ಲ ಇರುತ್ತೆ ಸ್ನೇಹಿತರೆ. ಆದರೆ ನೆಕ್ಸ್ಟ್ ಇನ್ನೊಂದು ಎಲ್ಲಿ ಮಾಡೋಣ ಅಂತ, ಏನಕ್ಕಂದ್ರೆ ಇವತ್ತು ಏಕಾದಶಿ ಇದೆಯಲ್ಲ, ಹಾಗಾಗಿ ಸ್ನೇಹಿತರೆ ಬನ್ನಿ ಸಿಂಪಲ್ ಪೂಜೆ ಯಾವ ರೀತಿ ಬೇಗ ಬೇಗ ಮಾಡ್ತೀನಿ ಸ್ನೇಹಿತರೆ, ನೋಡ್ಕೊಂಬರೋಣ. ಆದರೆ ನಿಮಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ.
ಪ್ರತಿದಿನದಂತೆ ಮುಂಜಾನೆ ಮುಂಬಾಗಿಲಿಗೊಂದು ಪುಟ್ಟ ರಂಗೋಲಿ ಸ್ನೇಹಿತರೆ. ನಂತರ ಇಲ್ಲಿ ಎಲ್ಲ ಗ್ಯಾಸ್ ಸ್ಟವ್ಗೆಲ್ಲ ಒರೆಸ್ಕೊಂಡ್ಬಿಟ್ಟು ಅದಕ್ಕೂ ಒಂದು ರಂಗೋಲಿ ಹಾಕೊಳ್ತೀನಿ. ಪ್ರತಿದಿನ ಇದೇ ತರನೇ ಸ್ನೇಹಿತರೆ. ಈ ರೀತಿಯಾಗಿ ಇದ್ದಾಗ್ಲೇನೆ ಅಡಿಗೆ ಮಾಡೋದಕ್ಕೆ ಒಂಥರ ತುಂಬಾನೇ ಖುಷಿ ಅನ್ಸುವಂಥದ್ದು, ತುಂಬಾ ಖುಷಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಹಾಗೇನೆ ನಾವೆಲ್ಲ ಹಾಗೆ ಬಿಟ್ಕೊಂಡು ಒರೆಸ್ಲಾರ್ದಾಗ ಹಾಗೆ ಮಾಡ್ತಾ ಇದ್ರೆ ಮನ್ಸೇ ಬರೋದಿಲ್ಲ. ಈ ರೀತಿ ಆಗಿದ್ದಾಗ ಇನ್ನು ಅಡಿಗೆ ಮಾಡೋದಕ್ಕೆ ನಮ್ಗೊಂಥರ ಜೋಶ್ ಬರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ನೀವೆಲ್ಲ ಈ ತರ ಚಿಕ್ಕ ಪುಟ್ಟದೆಲ್ಲ ಪಾಲ್ಸಿ ಅಂತ ಹೇಳ್ತೀನಿ, ಹೇಳೋದಕ್ಕೆ ಇಷ್ಟಪಡ್ತೀನಿ. ಪಾಲ್ಸ್ಬಿಟ್ಟು ನೋಡಿ ಸ್ನೇಹಿತರೆ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ನಂತರ ಇಲ್ಲಿ ಮೊದ್ಲಿಗೆ ಬಿಸಿನೀರನ್ನ ಕಾಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಬಿಸಿನೀರು ಈಗ ಬಿಸಿ ಆಗಿದೆ. ಮೊದ್ಲಿಗೆ ಒಂದ್ ಲೋಟ ಬಿಸಿ ನೀರನ್ನ ಕುಡಿದು ನಂತರ ಉಳಿದ ಕೆಲ್ಸಗಳ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ಮಗ ಈಗ ಸ್ವಲ್ಪ ಚಳಿಯಾಗಿರೋದ್ರಿಂದ ಎಲ್ರಿಗೂ ಅವಾಗಿಂದ ಅವಾಗೆ ಬಿಸಿ ನೀರನ್ನ ಕಾಯಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಇಬ್ರಿಗೆ ಮಾತ್ರ ಕಾಯಿಸ್ಕೊಂಡಿದ್ದೀನಿ ಎರಡ್ ಲೋಟ. ನಂತರ ಇಲ್ಲಿ ಬಂದ್ಬಿಟ್ಟು ಎಲ್ಲ ನೆಲವನ್ನ ಒರೆಸ್ಕೊಳ್ತಾ ಇದೀನಿ ಸ್ನೇಹಿತರೆ. ಒಂದ್ ಕೈಲಿ ವಿಡಿಯೋ ಮಾಡ್ಕೊಳ್ತಾ ಒಂದ್ ಕೈಲಿ ಹಾಗೆ ಒರೆಸ್ತಾ ಇದೀನಲ್ಲ, ನಿಮಗೆ ಆ ರೀತಿಯಾಗಿ ಅನ್ನಿಸ್ತಾ ಇದೆ ಅಷ್ಟೇನೆ ಸ್ನೇಹಿತರೆ. ಇಲ್ಲ ಅಂದ್ರೆ ಫಾಸ್ಟ್ ಆಗಿ ಎಲ್ಲ ಒರೆಸ್ಕೊಂಡ್ ಬಂದ್ಬಿಡ್ತಿದೆ.
ಹಲೋ ಸ್ನೇಹಿತರೆ, ಹೂಗಳು ನೋಡಿ, ಸೇವಂತಿಗೆ ಹೂಗಳು ಎಷ್ಟು ಮುದ್ದಾಗಿದೆ ಅಲ್ಲ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಮತ್ತೆ ಅರ್ಧ ಕೆ ಜಿ ತೊಗೊಂಡು ಬಂದಿದ್ದಾರೆ. ಈಗ ಹದಿನೈದು ದಿನದ ಹಿಂದೆ ಅರ್ಧ ಕೆ ಜಿ ತೊಗೊಂಡು ಬಂದಿದ್ದಂಥದ್ದು. ಈಗ ಮತ್ತೆ ಇನ್ನೂ ಸ್ವಲ್ಪ ಇದೆ, ಪ್ರತಿದಿನ ಪೂಜೆಗೆಲ್ಲ ಬೇಕು, ಹಾಗಾಗಿ ಮತ್ತೆ ಅರ್ಧ ಕೆ ಜಿ ತೊಗೊಂಡು ಬಂದಿದ್ದಾರೆ ಸ್ನೇಹಿತರೆ. ನಂತರ ಬಾಳೆಹಣ್ಣು ಸ್ನೇಹಿತರೆ, ಇದನ್ನು ಅಷ್ಟೇ ಪ್ರತಿದಿನ ಬೇಕೇ ಬೇಕು. ಇವಾಗೆಲ್ಲ ಧನುರ್ಮಾಸ ಆಗ್ತಾ ಇರೋದ್ರಿಂದ, ಧನುರ್ಮಾಸ ನಡೀತಾ ಇರೋದ್ರಿಂದ ಪೂಜೆಗೆಲ್ಲ ಅರ್ಜೆಂಟಿಗೆ ಅಂದರೆ ನೈವೇದ್ಯ ಎಲ್ಲ ಆಗೋಷ್ಟರಲ್ಲಿ ಹಣ್ಣನ್ನು ಇಟ್ಟು ಪೂಜೆ ಮಾಡ್ಬೋದಲ್ಲ ಅಂತ ತೊಗೊಂಡು ಬಂದಿದ್ದಾರೆ. ಹಾಗೆ ವೀಳ್ಯದೆಲೆ ಸ್ನೇಹಿತರೆ ನೋಡಿ, ಈ ರೀತಿಯಾಗಿದೆ ಸ್ನೇಹಿತರೆ ವೀಳ್ಯದೆಲೆ. ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳುವಂಥ ಜಾಗ ಒರೆಸಿದ್ದೀನಿ, ಒರೆಸಿದ್ರೂ ಮತ್ತೊಂದು ಸಲ ನೀಟಾಗಿ ತಣ್ಣೀರು ಬಟ್ಟೆಯಲ್ಲಿ ಒರೆಸ್ಕೊಂಡು ಈಗ ರಂಗೋಲಿಯನ್ನು ಹಾಕ್ಕೊಳ್ತೀನಿ ಸ್ನೇಹಿತರೆ. ಒಂದು ಪುಟಾಣಿ ರಂಗೋಲಿ, ಅಷ್ಟದಳ ಪದ್ಮ ಯಾವುದಾದ್ರೂ ಹಾಕ್ಕೊಳ್ಬೋದು ಸ್ನೇಹಿತರೆ, ಇದೇ ಹಾಕ್ಕೊಳ್ಬೇಕಂತ ಏನಿಲ್ಲ. ನನಗೆ ಇವತ್ತು ಈ ರಂಗೋಲಿ ಹಾಕ್ಕೊಳ್ಬೇಕಂತ ಅನ್ನಿಸ್ತು ಸ್ನೇಹಿತರೆ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮಧ್ಯದಲ್ಲಿ ಈ ರೀತಿ ಇದೆಯಲ್ಲ, ಈಗ ಹಾಕ್ಕೊಳ್ತೀನಿ ಸ್ನೇಹಿತರೆ, ಅಷ್ಟೇ ಸಿಂಪಲ್ಲಾಗಿ. ಇದಕ್ಕೀಗ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಕೊಳ್ಳೋಣ ಸ್ನೇಹಿತರೆ. ನಾವು ರಂಗೋಲಿ ಹಾಕಿದಾಗ ಅರಿಶಿನ ಕುಂಕುಮವನ್ನು ಇಟ್ಕೊಳ್ಬೇಕು, ಯಾಕಂದರೆ ರಂಗೋಲಿ ಬಂದ್ಬಿಟ್ಟು ತಾಯಿ ಮಹಾಲಕ್ಷ್ಮಿಯ ಸ್ವರೂಪ. ಇಲ್ಲೂ ಬಂದ್ಬಿಟ್ಟು ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ನೋಡಿ ಈ ರೀತಿಯಾಗಿದೆ. ಮನೆ ಮೇಲ್ಗಡೆ ಇವತ್ತು ರಂಗೋಲಿ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ರಂಗೋಲಿ ಇಟ್ಟು ತುಂಬಾನೇ ಚೆನ್ನಾಗಿದೆ ನೋಡಿ ಇದು. ಆದರೆ ಕೆಳಗಡೆ ಮನೆ ಮುಂದೆ ಬಿಟ್ಟಾಗ ಮಾತ್ರ ನನಗೇನು ಅಷ್ಟು ಇದಾಗ್ತಾ ಇಲ್ಲ, ಆದರೆ ಇಲ್ಲಿ ಮಾತ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಈಗ ಇದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಕೊಳ್ಳೋಣ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ಮುದ್ದಾಗಿ ಬಂದಿದೆ ಸ್ನೇಹಿತರೆ ರಂಗೋಲಿ, ತುಂಬಾನೇ ಇಷ್ಟ ಆಯಿತು ನನಗೆ. ನೋಡಿ ಹೇಗೆ ಬಂದಿದೆ. ಇಲ್ಲಿ ಬಂದು ಅರಿಶಿನ ಕುಂಕುಮ ಹಾಕೊಳ್ತಾ ಇದ್ದೀನಿ. ಅರಿಶಿನ ಕುಂಕುಮ ಹಾಕೊಂಡ ನಂತರದಲ್ಲಿ ಒಂದು ಅಡಿಕೆ, ಹಾಗೆಯೇ ಐದು ರೂಪಾಯಿದು ಒಂದು ನಾಣ್ಯ ಸ್ನೇಹಿತರೆ. ಅದರ ಜೊತೆಗೆ ಐದು ಥರದ್ದು ಪತ್ರೆ ಎಲ್ಲ ಇದೆ ನೋಡಿ, ಇದೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸೇವಂತಿಗೆ ಹೂವನ್ನು ಹಾಕ್ಕೊಳ್ತಾ ಇದ್ದೀನಿ. ಐದು ವೀಳ್ಯದೆಲೆ ನೋಡಿ.
ಇಲ್ಲಿ ವಿಡಿಯೋ ಬಂದ್ಬಿಟ್ಟು ಹಿಂದೆ ಮುಂದೆ ಆಗಿದೆ ಸ್ನೇಹಿತರೆ, ಮುಂಚೆ ಬರ್ಬೇಕಿತ್ತು, ನಂತರ ಬಂದಿದೆ. ಎಲ್ಲ ದೇವ್ರ ಸಾಮಗ್ರಿಗಳೆಲ್ಲ ಅಂದ್ರೆ ವಿಗ್ರಹಗಳು, ದೀಪಗಳೆಲ್ಲ ಸ್ವಚ್ಛ ಮಾಡಿಟ್ಕೊಂಡಿದ್ನಲ್ಲ, ಈ ರೀತಿಯಾಗಿ ಬಂದಿದೆ. ನಂತರ ಇಲ್ಲಿ ದೀಪಗಳನ್ನ ಹಚ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿದ್ ವಿಡಿಯೋ ಮಾಡ್ಕೊಳ್ಳೋದಿಕ್ ಆಗ್ಲಿಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ನನ್ ಮಕ್ಳಿಂದ ಇಬ್ರು ಬಂದಿರ್ಲಿಲ್ಲ ಅಷ್ಟ್ರಲ್ಲಿ. ಅವ್ರ ಇದ್ದಿದಂದ್ರೆ ವಿಡಿಯೋ ಮಾಡ್ಕೊಡ್ತಿದ್ರು ಸ್ನೇಹಿತರೆ. ಬೇಗ ಪೂಜೆ ಮಾಡ್ಬೇಕಂತ ಬೇಗ ಪೂಜೆ ಮಾಡಿದ್ನಲ್ಲ, ಹಾಗಾಗಿ. ನಂತರ ಇಲ್ಲಿ ನಾನು ಆರತಿ ಎಲ್ಲ ಮಾಡೋ ಅಷ್ಟ್ರಲ್ಲಿ ಚಿಕ್ಕ ಮಗ ಬಂದಿದ್ದ, ವಿಡಿಯೋ ಮಾಡ್ಕೊಡಪ್ಪ ಸ್ವಲ್ಪ ಅಂತ ಕೇಳಿದ್ದಕ್ಕೆ ಮಾಡ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅಷ್ಟ್ರಲ್ಲಿ ಆರತಿ ಮಾಡ್ತಾ ಇದ್ದೆ. ತುಂಬಾನೇ ಖುಷಿ ಅನ್ನಿಸ್ತಂತಾನೆ ಹೇಳ್ಬೋದು. ಮತ್ ಇನ್ನೊಂದ್ ಏನಂದ್ರೆ ಫಂಕ್ಷನ್ ಇತ್ತು ಸ್ನೇಹಿತರೆ, ಹಾಗಾಗಿ ಒಂದ್ ಫಂಕ್ಷನ್ ಬೇರೆ ಹೋಗ್ಬೇಕಿತ್ತು ಅರ್ಜೆಂಟ್. ಹಾಗೇನೆ ಮಳೆ ಬೇರೆ ಬಂತು ಸ್ನೇಹಿತರೆ, ಸ್ವಲ್ಪ ಹೊರಗಡೆ ಫುಲ್ ಮೋಡ ಮುಚ್ಚಿದ್ ವಾತಾವರಣ ಈ ರೀತಿಯಾಗಿದ್ದಾಗ ಸ್ವಲ್ಪ ಚಳಿ ಚಳಿ ಅನ್ನಿಸ್ತಾ ಇರುತ್ತೆ. ಈ ರೀತಿ ಇದ್ದಾಗ ಏನು ಮಾಡೋದಿಕ್ ಆಗೋದಿಲ್ಲ. ಹಾಗಾಗಿ ನಾನು ಹೆಚ್ಚಿಗೆನೆ ವಿಡಿಯೋವನ್ನು ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ನಾಲ್ಕನೇ ಗುರುವಾರದ ಲಕ್ಷ್ಮೀ ಪೂಜಾ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಸಿಂಪಲ್ ಅಂತಾನೆ ಹೇಳ್ಬೋದು. ಏಕಾದಶಿ ಎಲ್ಲ ಇತ್ತಲ್ಲ, ಹಾಗಾಗಿ ಸ್ನೇಹಿತರೆ ನೆಕ್ಸ್ಟ್ ಡೇ ಎಲ್ಲ ನೈವೇದ್ಯಕ್ಕೆ ಎಲ್ಲ ಇರುತ್ತೆ. ಇವತ್ತಿನ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗಿತ್ತಂದ್ರೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ, ಹೇಗ್ ಬಂದಿದೆ ಏನು ಅಂತ. ನನಗಂತೂ ತುಂಬಾನೇ ಖುಷಿ ಆಯ್ತು ಸ್ನೇಹಿತರೆ. ನಾಲ್ಕು ಗುರುವಾರಗಳು ಯಾವುದೇ ತೊಂದರೆಗಳು ಇಲ್ದಾಗೆ ನಡೀತಲ್ಲ ಪೂಜೆ ಅನ್ನುವಂಥದ್ದು. ಸಿಂಪಲ್ ಆಗಿ ಆದ್ರೂ ನನ್ ಮನ್ಸಿಗೆ ತುಂಬಾನೇ ಖುಷಿ ಆಗಿದೆ ಅಂತಾನೆ ಹೇಳ್ಬೋದು. ನಿಮ್ಗೂ ಖಂಡಿತ ಎಲ್ರಿಗೂ ನಿಮ್ಮೆಲ್ರ ಮೇಲೆ ನಮ್ಮೆಲ್ರ ಮೇಲೆ ತಾಯಿ ಮಹಾಲಕ್ಷ್ಮಿ ಲಕ್ಷ್ಮೀನಾರಾಯಣರ ಆಶೀರ್ವಾದ ಸದಾಕಾಲ ಎಲ್ರಿಗೂ ಇರ್ಲಿ, ಎಲ್ರಿಗೂ ಒಳ್ಳೇದನ್ನ ಮಾಡ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.